ಇನ್ನು NS ಗಾಡಿಗಳ ಸೌಂಡೇ ಆದರೆ RS ಗಾಡಿಗಳ ಸೌಂಡೇ ಬೇರೆ ಥರ. ನೀವು ಹಳೆ RS ಓನರ್ಗಳ ಹತ್ರ ಹೋಗಿ ನೀವು ಈ ಗಾಡೀಲಿ ಇನ್ನೂ ಏನೇನು ಅಪ್ಗ್ರೇಡ್ ಕೊಡ್ಬೋದಿತ್ತು ಅಂದರೆ, ನೀವೊಂದು USD suspension ಕೊಡ್ಬೋದಿತ್ತು, ವೈಬ್ರೇಷನ್ನ ಕಮ್ಮಿ ಮಾಡ್ಬೋದಿತ್ತು, ಮತ್ತು ಚೈನ್ ಸೌಂಡ್ನ ಕೂಡ ಕಮ್ಮಿ ಮಾಡ್ಬೋದಿತ್ತು. ನಾನು ಲಾಸ್ಟ್ ಜನ್ರೇಷನ್ ಗಾಡಿ ಓಡಿಸಿದ್ದೀನಿ, ಅದರಲ್ಲೂ ಕೂಡ ಚೈನ್ ಸೌಂಡ್ ಇತ್ತು, ಇದರಲ್ಲೂ ಕೂಡ ಚೈನ್ ಸೌಂಡ್ ಇದೆ. ನೀವು ಇಲ್ಲಿ ನೋಡ್ಬೋದು, ಫ್ರಂಟು ಒಂದು ಪ್ಲಾಸ್ಟಿಕ್ ಪೀಸ್ನ ಕೊಟ್ಟಿದ್ದಾರೆ, ನಿಮ್ಮ ಟ್ಯಾಂಕಿಗೆ ಯಾವುದೇ ಸ್ಕ್ರಾಚ್ ಆಗಬಾರ್ದು ಬೆಲ್ಟ್ ಹಾಕಿದಾಗ ಅಂತ. ಅದ್ರ ಜೊತೆಗೆ ಇನ್ನೊಂದು ಹೆಲ್ಪ್ ಕೂಡ ಮಾಡುತ್ತೆ ಇದು, ನಿಮ್ಮ ಬೀಜ ಪ್ರೊಟೆಕ್ಷನ್ ಕೂಡ ಕೊಡುತ್ತೆ ಇದು.
ಥು, ಪೋಲಿ ಮುಂಡೆ.
ಈ ಗಾಡಿನ ನೋಡೋದಕ್ಕೆ ನಿಮಗೆ 200 cc ಥರ ಕಾಣಿಸೋದೇ ಇಲ್ಲ, ಎಲ್ಲೋ ಯಾವುದೋ 400 cc ಇರಬೇಕು ಅಂತ ಅನ್ಸುತ್ತೆ. ಬಟ್ ಆದರೆ ಎನರ್ಜಿಕ್ ಅನ್ಬಿಟ್ಟು ಒಂದು ಸೂಪರ್ ಬೈಕ್ ಬರುತ್ತೆ, ಅದು ಎಲೆಕ್ಟ್ರಿಕ್ ಸೂಪರ್ ಬೈಕ್, ಅದನ್ನು ಕೂಡ ಸೇಮ್ ನೋಡೋದಕ್ಕೆ ಇದೇ ಥರ ಇದೆ. ಮತ್ತೆ TVS ಅವರು ನ್ಯೂಟನ್ ಕಂಪ್ನಿನ ಒಂದನ್ನು ಬೈ ಮಾಡಿದ್ದಾರೆ, ಅದರಲ್ಲೂ ಸೂಪರ್ ಬೈಕ್ ಇದೆ, ಅದನ್ನು ಕೂಡ ನೋಡೋದಕ್ಕೆ ಇದೇ ಥರ ಕಾಣಿಸುತ್ತೆ ಫ್ರಂಟಿಂದ ನೋಡಿದ್ರೆ. ಮಾರ್ಕೆಟಲ್ಲಿ NS ಅಂತಂದ್ರೆ ಯಾವ ಗಾಡಿ ಅಂತ ಕೇಳ್ತಾರೆ, ಆದರೆ RS ಅಂದ್ರೆ RS ಅಂತ ಕೇಳ್ತಾರೆ. TVS ಅಲ್ಲಿ ಎಷ್ಟೇ ರೇಸಿಂಗ್ ಲೆಗಸಿ ಇದ್ರೂ, ಎಷ್ಟೇ ರೇಸಿಂಗ್ ಪೆಡಿಗ್ರಿ ಇದ್ರೂ, ಬಟ್ ನಮ್ಮ ಜನಕ್ಕೆ ಒಂದು ಅಫೋರ್ಡಬಲ್ ಸ್ಪೋರ್ಟ್ಸ್ ಬೈಕ್ ಅಂತ ಅಂದ್ರೆ ಪಲ್ಸರ್ನೇ ಕೂಡ ನೆನಪಾಗೋದು ಫಸ್ಟ್ ಆಗಿ. ಫೈನಲಿ ಗಾಡಿ ಸಿಕ್ಕಿದೆ, ಬನ್ನಿ ಇನ್ಯಾಕೆ ತಡ ಮಾಡೋದು, ವಿಡಿಯೋ ಮಾಡೋಣ. ಜೈ ಆಂಜನೇಯ.
ಎಲ್ಲ ನೀವು ಕಟ್ಟಿದ ಹೆಸರು, ಎಲ್ಲ ನೀವು ಕೊಟ್ಟ ಆಸ್ತಿ, ಎಲ್ಲ ನೀವು ಕೊಟ್ಟಂತ ಕರುಣೆ.
ಈ ಕೈ ಕರ್ನಾಟಕದ ಆಸ್ತಿ. ಮುಷ್ಟಿ ಮಾಡಿ ಹೊಡೆದ್ರೆ ಮತ್ತೆ ಎದ್ದು ಬಂದಿದ್ದು ಚರಿತ್ರೆನೇ ಇಲ್ಲ.
I am Sangliya.
ಯಾರಾದ್ರೂ ತಪ್ಪು ಮಾಡಿದ್ ಕಂಡ್ರೆ ಶಿಕ್ಷೆ ಕೊಡಂತ ಗಂಡಸು ಕಣ ನಾನು.
ಏಯ್ ಡೌಟ್ ರಾಜ, ನಾನ್ ಡೌಟೇ ಇಟ್ಕೊಂಡಿಲ್ಲ ಕಣ. ನಮ್ ಬದುಕಲು ದೀಪಾವಳಿ ಬಂದೇ ಬರುತ್ತೆ. ಪಟಾಕಿ ಯಾವಂದೇ ಆಗಿರ್ಲಿ, ಅಂಟ್ಸೋರ್ ನಾವಾಗಿರ್ಬೇಕು.
ಎಲ್ರಿಗೂ ನಮಸ್ಕಾರ, ಎಲ್ರೂ ಹೇಗಿದ್ದೀರಾ? I hope ಎಲ್ಲರೂ ಕೂಡ ಚೆನ್ನಾಗಿದ್ದೀರಾ ಅಂತ ಅನ್ಕೊಂಡಿದ್ದೀನಿ. ನಾನು ನಿಮ್ಮ ಪ್ರಶು ಕನ್ನಡಿಗ.
ಬಂದ ಹಣ ಬಂದ ಹಣ ಬಂದ.
ಇವತ್ತು ನಮ್ಮ ಮುಂದೆ ಇದೆ the one and only Bajaj RS 200 guys. RS 200, RC 200 ಅಲ್ಲ. ಬನ್ನಿ ಕಂಪ್ಲೀಟ್ ರಿವ್ಯೂ ಮಾಡೋಣ. ಇದರಲ್ಲಿ ಯಾವ್ದಾದ್ರು ನೆಗೆಟಿವ್ ಪಾಸಿಟಿವ್ ಎಲ್ಲ ಏನೇನಿದೆ, ಈ ಜನರೇಷನ್ ಈಗ ಇದು ಬಂದು 2024 ಮಾಡಲು, ಇದರಲ್ಲಿ ಏನೇನು ಅಪ್ಗ್ರೇಡ್ ಕೊಟ್ಟಿದ್ದಾರೆ ಅನ್ನೋದನ್ನ ನೋಡೋಣ. ನಿಮ್ಗೆ ಹಳೆ ಪ್ರೀವಿಯಸ್ ಜನರೇಷನ್ಗಿಂತ ಇದರಲ್ಲಿ ಕೊಟ್ಟಿರುವಂಥ ಅಪ್ಗ್ರೇಡ್ ಏನೇನಿದೆ ಮತ್ತು ಡೌನ್ ಗ್ರೇಡ್ ಏನೇನಿದೆ ಅನ್ನೋದನ್ನ ಕೂಡ ಕಂಪ್ಲೀಟ್ ಆಗಿ ನಾವು ರಿವ್ಯೂ ಮಾಡೋಣ ಅಂತ ಹೇಳ್ತಾ ವಿಡಿಯೋನ ಸ್ಟಾರ್ಟ್ ಮಾಡೋಣ. ಇನ್ನು ಗಾಡಿ ಫ್ರಂಟಿಂದ ನೋಡೋದಾದ್ರೆ ನಿಮಗೆ DRL ಕೊಟ್ಟಿದ್ದಾನೆ ನಿಮಗೆ, ಮತ್ತೆ ಎರಡು ಪ್ರೊಜೆಕ್ಟರ್ ಹೆಡ್ ಲ್ಯಾಂಪ್ ಕೊಟ್ಟಿದ್ದಾನೆ, ಮತ್ತೆ LED indicators ಕೂಡ ಕೊಟ್ಟಿದ್ದಾನೆ. ಸೇಮ್ ನಿಮಗೆ ಹಳೆ ಜನರೇಷನ್ ಅಲ್ಲಿ ಏನಿತ್ತು ಸೇಮ್ ಓಲ್ಡ್ ಡಿಸೈನ್ ಕೊಟ್ಟಿರೋದು ಇದರಲ್ಲಿ. ಯಾವುದೇ ಚೇಂಜಸ್ ಇಲ್ಲ. ಫ್ರಂಟ್ ಲುಕ್ಕಲ್ಲೂ ಗಾಡಿ ಡಿಸೈನಲ್ಲೂ ಕೂಡ ಯಾವುದೇ ಚೇಂಜಸ್ ಅಂತೂ ಏನೇ ಇಲ್ಲ. ಸೇಮ್ ಅದೇ ಮಿರರ್ ಸೈಡಿಂದ ಎಲ್ಲ ನೋಡ್ರೆ ಸೇಮ್ ಅದೇ ಡಿಸೈನ್ ಇರೋದು. ಬಟ್ ಈ ಗಾಡಿಲಿ ಮೇಜರ್ ಒಂದು ಚೇಂಜ್ ಇದೆ ಇದರಲ್ಲಿ. ಅದೇನಪ್ಪ ಚೇಂಜ್ ಅಂತ ಅಂದ್ರೆ, ನಿಮಗೆ ರೇರು ಟೈಲ್ ಟೈಡಿ ನೋಡೋದಕ್ಕೆ ಮೊದಲು ಈ ತರ ಇತ್ತು ಇಲ್ಲಿ ಈ ಕಡೆ, ಈಗ ಅದನ್ನೇ ಕೂದಿ ಊರ್ಬಾಗ್ಲು ಮಾಡ್ಬಿಟ್ಟಿದ್ದಾರೆ. ಮತ್ತೆ ಇದರಲ್ಲಿ ಇಂಟಿಗ್ರೇಟೆಡ್ ಇರೋದು ಇದರಲ್ಲಿ ಟೈಲ್ ಲ್ಯಾಂಪು ನಿಮ್ಗೆ ಆನ್ ಮಾಡಿ ತೋರಿಸ್ತೀನಿ. ನೀವು ನೋಡಿ, ಇಲ್ಲಿ ಇಂಟಿಗ್ರೇಟೆಡ್ ಟೈಲ್ ಲ್ಯಾಂಪ್ ಇದೆ, ಮತ್ತೆ ನಿಮ್ಗೆ ಇಂಟಿಗ್ರೇಟ್ ಇದು ಇಂಡಿಕೇಟರ್ ಕೂಡ ಇದರಲ್ಲೇ ಬರುತ್ತೆ. ಇದನ್ನೇ ಹೇಳೋದು ಇಂಟಿಗ್ರೇಟೆಡ್ ಅಂತ. ಅದನ್ನೇ ಹೇಳದ್ನಲ್ಲ, ಮೊದಲು ಈ ತರ ಇತ್ತು, ಈಗ ಅದನ್ನೇ ಕೂದಿ ಊರ್ಬಾಗ್ಲು ಮಾಡ್ಬಿಟ್ಟಿದ್ದಾರೆ. ಯಾರ್ಯಾರು ಹುಡುಗರು ಹೇಳ್ತಾರಲ್ಲ ನಮ್ಮ ಜೀವನ ಊರ್ದು ಊರ್ಬಾಗ್ಲಾಗಿದೆ ಅಂತ, ಅದು ಇದೇ ತರ.
ಅರ್ಥ ಆಯಿತು ಅನಿಸುತ್ತೆ.
ಮೊದಲು ನಮ್ಮ ದೇಶದಲ್ಲಿ RS 200 ಬಂದಾಗ ಅದ್ರ ಡಿಸೈನ್ಗೆ ಸುಮಾರು ಜನ ಬಿದ್ದುಬಿಟ್ರು. ಬಟ್ ಪರ್ಫಾರ್ಮೆನ್ಸು ಕೂಡ ಅದೇ ಥರ ಇದೆ ಗೈಸ್. ನೀವು ಇದನ್ನೆಲ್ಲ ಸಿಟಿಲೆಲ್ಲ ನುಗ್ಸಾಡೋದಕ್ಕಾಗಲ್ಲ, ಯಾಕಂದ್ರೆ ಗಾಡಿ ತುಂಬ ಬಲ್ಕಿ ಥರ ಫೀಲ್ ಆಗುತ್ತೆ. ಯಾಕಂದ್ರೆ RC ಅಷ್ಟು ನಿಮಗೆ ಸ್ಪೋರ್ಟಿಯಾಗಿಲ್ಲ ಗಾಡಿ ಇದು ನಿಮಗೆ. ಇನ್ನು ಗಾಡಿ ಟೈರ್ನ ನೋಡೋದಾದ್ರೆ ನಿಮಗೆ 110/70 17 inch wheel ಸಿಗ್ತಾ ಇರೋದು ನಿಮಗೆ ಫ್ರಂಟು. ಇನ್ನು ರೇರ್ ನೋಡೋದಾದ್ರೆ ನಿಮಗೆ 140/70 17 inch wheel ಸಿಗ್ತಾ ಇದೆ. ಎರಡು ಕೂಡ ಟ್ಯೂಬ್ಲೆಸ್ ಟೈರು, ಎರಡು ಕೂಡ MRF ಟೈರ್ಗಳನ್ನ ಹಾಕಿರೋದು ಇವರು. ಗಾಡಿ ಸ್ಟೇಬಲ್ ಬಗ್ಗೆ ಕೇಳಂಗಿಲ್ಲ ಗೈಸ್. ಒಳ್ಳೆ ಮಚ್ ಕೂತಂಗೆ ಕೂತಿದೆ ಒಟ್ಟಿನಲ್ಲಿ ಮಾತ್ರ, ನೆಕ್ಸ್ಟ್ ಲೆವೆಲ್ ಕೂತಿದೆ ಮಾತ್ರ ಮಚ್ ಕೂತಂಗೆನೆ. ಈ ಗಾಡಿನ ನೋಡೋದಕ್ಕೆ ನಿಮಗೆ 200 cc ತರ ಕಾಣಿಸೋದೇ ಇಲ್ಲ, ಇಲ್ಲೋ ಯಾವುದೋ 400 cc ಇರಬೇಕು ಅಂತ ಅನ್ಸುತ್ತೆ. ಬಟ್ ಆದ್ರೆ ಎನರ್ಜಿ ಅನ್ಬಿಟ್ಟು ಒಂದು ಸೂಪರ್ ಬೈಕ್ ಬರುತ್ತೆ, ಅದು ಎಲೆಕ್ಟ್ರಿಕ್ ಸೂಪರ್ ಬೈಕ್. ಅದನ್ನು ಕೂಡ ಸೇಮ್ ನೋಡೋದಕ್ಕೆ ಇದೇ ತರ ಇದೆ. ಮತ್ತೆ TVS ಅವರು ನ್ಯೂಟನ್ ಕಂಪ್ನಿನ ಒಂದನ್ನು ಬೈ ಮಾಡಿದ್ದಾರೆ, ಅದರಲ್ಲೂ ಸೂಪರ್ ಬೈಕ್ ಇದೆ, ಅದನ್ನು ಕೂಡ ನೋಡೋದಕ್ಕೆ ಇದೇ ತರ ಕಾಣಿಸುತ್ತೆ ಫ್ರಂಟಿಂದ ನೋಡಿದ್ರೆ. RS ಅಂತ ಅಂದ್ರೆ ರೇಸ್ ಸ್ಪೋರ್ಟ್ ಅಂತ, ಓಕೆನಾ? ಸುಮಾರು ಜನಕ್ಕೆ ಇದನ್ನ ಫುಲ್ ಫಾರ್ಮ್ ಗೊತ್ತಿರಲ್ಲ. ಗಾಡಿ ಸಸ್ಪೆನ್ಷನ್ ಬಗ್ಗೆ ಹೇಳೋದಾದ್ರೆ ಫ್ರಂಟ್ ನಿಮಗೆ ಟೆಲಿಸ್ಕೋಪಿಕ್ ಸಸ್ಪೆನ್ಷನ್ ಕೊಡ್ತಾ ಇದ್ದಾನೆ, ರೇರು ನಿಮಗೆ ಗ್ಯಾಸ್ ಚಾರ್ಜ್ ಮೋನೋಶಾಕ್ ಸಸ್ಪೆನ್ಷನ್ ಕೊಡ್ತಾ ಇದ್ದಾನೆ. ರೇರ್ ನಿಮಗೆ 5 ಸ್ಟೆಪ್ ಅಡ್ಜಸ್ಟ್ ಮಾಡ್ಕೋಬಹುದು. ಇವರು ಫ್ರಂಟು ನಿಮಗೆ up and down USD forks ನ ಕೊಡ್ಬೋದಿತ್ತು, ಹೊಸ ಅಪ್ಗ್ರೇಡ್ ಮಾಡಬಹುದಿತ್ತು ಇವರು. ಅದ್ರಲ್ಲಿ ಏನು ಮಾಡಿಲ್ಲ, ಇದೊಂಥರ ಡೌನ್ ಗ್ರೇಡ್ ಅಂತಾನೆ ಅಂತ ಅನ್ಕೊಳ್ಳಿ ನೀವು ಇದು ಈ ಗಾಡಿಲಿ. ಗಾಡಿ ಸಸ್ಪೆನ್ಷನ್ ಮಾತ್ರ ನೆಕ್ಸ್ಟ್ ಲೆವೆಲ್ ಇದೆ ಅಂತ ಅನ್ಕೊಳ್ಳಿ. ಟೆಲಿಸ್ಕೋಪಿಕ್ ಸಸ್ಪೆನ್ಷನ್ ಅಲ್ವಾ, ನಿಮಗೆ ಅಷ್ಟೊಂದು ಸ್ಟಿಫ್ ಇದೆ ಅಂತ ಅನ್ಸೋದಿಲ್ಲ. ಹೆಂಗೆ ಹೇಳಿ, ಟೆಲಿಸ್ಕೋಪಿಕ್ ಇರೋದ್ರಿಂದ ಸ್ವಲ್ಪ ಸ್ಟೆಬಿಲಿಟಿ ಆ ಕಡೆ ಈ ಕಡೆ ಆಗುತ್ತೆ. ಬಟ್ ಈ ಗಾಡಿ ಸ್ಟೆಬಿಲಿಟಿ ಅಂತೂ ಪಕ್ಕಾ ಇದೆ ಗುರು, ನೀವು ಅನ್ಕೊಳ್ಳೋಷ್ಟೆಲ್ಲ ಎಲ್ಲ ಅನ್ಕೊಳ್ಳಿ. ಬಟ್ ಇದ್ರಲ್ಲಿ 140 ಯಾವ ರೋಡಲ್ಲಿ ಅಂತ ರೀಚ್ ಮಾಡಲಿ ಹೇಳಿ ನೀವೇ. ಬಜಾಜ್ ಅವರು ಪಲ್ಸರ್ 220 ಆದ್ಮೇಲೆ ನೆಕ್ಸ್ಟ್ ಮಾಡಿದ್ದು ಬೆಸ್ಟ್ ಪಲ್ಸರ್ ಅಂದ್ರೆ ಇದೇ ಇರಬೇಕು. ಆ ಗಾಡಿ ಆನ್ ಮಾಡಿದ್ರೆ ಎಷ್ಟೋ ಜನದ ಮೀಟ್ರು ಟರ್ನ್ ಆಫ್ ಆಗ್ಬಿಡುತ್ತೆ, ಯಾಕಂದ್ರೆ ಸ್ಪೀಡೋಮೀಟ್ರ್ ಆ ಥರ ಇದೆ. ಯಾವ್ದಾವ್ದು ಎಲ್ಲೆಲ್ಲ ಐತೆ ಏನೇನೈತೆ ಅಂತಾನೆ ಗೊತ್ತಾಗಲಿಲ್ಲ ನನಗೆ. ಒಂದು ಸೆಕೆಂಡ್ ಗೊತ್ತಾಗ್ಲಿಲ್ಲ ಫ್ಯೂಲ್ ಗೇಜ್ ಎಲ್ಲಿದೆ ಅಂತ. ಇನ್ನು ಗಾಡಿ ಸ್ಪೀಡೋಮೀಟರ್ ಬಗ್ಗೆ ಹೇಳೋದಾದ್ರೆ ನಿಮಗೆ ಇಲ್ಲೊಂದು ದೊಡ್ಡ RPM bar ಇದೆ, ನಿಮಗೆ ಸ್ಪೀಡು ಎಷ್ಟು ಹೋಗ್ತಾ ಇದ್ರ ಅಂತ ತೋರಿಸುತ್ತೆ. ಮತ್ತೆ ಫ್ಯೂಲ್ ಗೇಜ್ ಇದೆ, ಮತ್ತೆ ನಿಮಗೆ ಇಲ್ಲಿ ರೈಡಿಂಗ್ ಮೂಡ್ಸ್ನ ಕೊಟ್ಟಿದ್ದಾರೆ ನಿಮಗೆ ಗಾಡಿಲಿ. ಮತ್ತೆ ಇಲ್ಲಿ ಓಡೋಮೀಟರ್ ಇದೆ, ಮತ್ತೆ ನಿಮಗೆ ಬ್ಲೂಟೂತ್ ಕನೆಕ್ಟಿವ್ ಇದೆ, ಟರ್ನ್ ಬೈ ಟರ್ನ್ ನ್ಯಾವಿಗೇಷನ್ ಇದೆ, ಕಾಲು SMS alert ಕೂಡ ಇದೆ ಗಾಡಿಲಿ. ಮತ್ತೆ ಡ್ಯುಯಲ್ ಚಾನಲ್ ABS ಕೂಡ ಇದೆ ಗಾಡಿಲಿ. ಮತ್ತೆ ಈ ಗಾಡಿಲಿ ಬೆಸ್ಟ್ ಪಾರ್ಟ್ ಏನಂತ ಅಂದ್ರೆ ಸ್ಪೀಡೋಮೀಟರ್. ಈ ಗಾಡಿಲಿ ಸ್ಪೀಡೋಮೀಟರ್ನೇ ಚೇಂಜ್ ಮಾಡ್ಬಿಟ್ಟಿದ್ದಾರೆ. ಇನ್ನು ಬ್ರೇಕ್ಸ್ ಬಗ್ಗೆ ಹೇಳೋದಾದ್ರೆ ನಿಮಗೆ ಫ್ರಂಟ್ 300 mm disc brake ಸಿಗ್ತಾ ಇದೆ, ಅದು ಗ್ರೆಮೆಕಾ ಬ್ರೇಕ್ ನ ಕೊಡ್ತಾ ಇರೋದು ಫ್ರಂಟ್. ಇನ್ನು ರೇರ್ ನೋಡೋದಾದ್ರೆ ರೇರು ಅಷ್ಟೇ 230 mm disc brake ಸಿಗ್ತಾ ಇದೆ. ಸೇಮ್ ಗ್ರೆಮೆಕಾ ಬ್ರೇಕ್ ಕ್ಯಾಲಿಪರ್ನ ಯೂಸ್ ಮಾಡಿರೋದು. ಈಗ ಆಕ್ಚುಲಿ ಹೇಳ್ಬೇಕಂದ್ರೆ ಲಾಸ್ಟ್ ಜನರೇಷನ್ ಅಲ್ಲಿ ಬೈಬ್ರೆ ಇತ್ತು, ಬೈಬ್ರೆ ಬೆಟರ್ ಆಗಿತ್ತು ಅದು. ಇದರಲ್ಲಿ ಇದೇ ಅನ್ಸುತ್ತೆ ಡೌನ್ ಗ್ರೇಡ್ ಗ್ರೆಮೆಕಾ. ಅಂದ್ರೆ ಬ್ರೇಕಿಂಗ್ ಪವರ್ ಇಲ್ಲ ಅಂತ ಹೇಳ್ತಲ್ಲ, ಒಂದು ಲೆವೆಲ್ಗಿದೆ. ಬಟ್ ಆದ್ರೆ ಬೈಬ್ರೆ ಎಷ್ಟೆಲ್ಲ ಬ್ರೇಕಿಂಗ್ ಪವರ್ ಇಲ್ಲ ಇದರಲ್ಲಿ. ಇನ್ನು ಗಾಡಿ ಬ್ರೇಕಿಂಗ್ ಸಖತ್ತಾಗಿದೆ ಆಗ್ಲೇ ಹೇಳ್ದಂಗೆ. ಬಜಾಜಲ್ಲಿ NS name tag ಏನಿತ್ತು ಆ ನೇಮ್ ಟ್ಯಾಗ್ನ ಎಲ್ಲ ಗಾಡಿಗೂ ಹಾಕ್ಬಿಟ್ಟು ಇದ್ರ ವ್ಯಾಲ್ಯೂನ ಇನ್ನೂ ಕಮ್ಮಿ ಮಾಡ್ತಾ ಇದ್ದಾರೆ.
Item number 1, item number 2, item number 3, item number 4, item number 5.
So guys, ಮತ್ತೆ ಹಾರನ್ ಕೇಳಿಸ್ಕೊಂಡಿಲ್ಲ ಅಲ್ವಾ ನೀವು?
ನಾನು ಹೇಳ್ದೆ ಅಲ್ಲ,
ಗಾಡಿನೂ ಸೌಂಡ್ ಮಾಡುತ್ತೆ, ಹಾರನ್ನು ಕೂಡ ಸೌಂಡ್ ಮಾಡುತ್ತೆ. ಈ ಗಾಡಿನಲ್ಲಿ ಎಷ್ಟು ಜನ ನ್ಯಾವಿಗೇಷನ್ ಹಾಕೊಂಡು ಓಡಿಸ್ತಾರೆ, ಎಷ್ಟು ಜನ ಇದನ್ನ ರೈಡಿಂಗ್ ಮೂಡ್ಸ್ನ ಯೂಸ್ ಮಾಡ್ತಾರೆ ಅನ್ನೋದು ನನಗೆ ಗೊತ್ತಿಲ್ಲ. ಬಟ್ ಈ ಗಾಡಿ ತಗೊಂಡವ್ರು ಮಾತ್ರ ಪಕ್ಕಾ ಎಂಜಾಯ್ ಮಾಡ್ತಾರೆ. ಮತ್ತೆ ಗೈಸ್, ನಿಮ್ಗೆ ಈ ಗಾಡಿಲಿ 3 ರೈಡಿಂಗ್ ಮೋಡ್ ಸಿಗ್ತಾ ಇದೆ, ರೋಡು, ರೈನು, ಆಫ್ ರೋಡ್ ಅಂತ. ಈ ಗಾಡಿಗೆ ಆಫ್ ರೋಡ್ ಮೋಡ್ ಬೇಕಾ? ಆಫ್ ರೋಡ್ ಮೋಡ್ ಬೇಕಾ ಇದು ಗಾಡಿಗೆ? ರೇಸ್ ಸ್ಪೋರ್ಟ್ ಅಂತ ಹೆಸರಿಟ್ಟವ್ರೆ, ರೇಸ್ ಸ್ಪೋರ್ಟ್ ಅಂತ ಹೆಸರಿಟ್ಟಿರೋದಕ್ಕಾದ್ರೂ ಆಫ್ ರೋಡ್ ಮೋಡ್ ಕೊಟ್ಟಿದ್ದಾರೆ, ರೇಸ್ ಮೋಡ್ ಇಲ್ವಾ? ಇದು ಯಾವ ತರ ಗುರು? ಬಜಾಜ್ ಅವ್ರ ಹತ್ರ ರೈಡಿಂಗ್ ಮೋಡ್ ಕೊಡಬೇಕು ಅಂದ್ಬಿಟ್ಟು ಕೊಟ್ಟಿಲ್ಲ ಇವರು, ಇವ್ರ ಹತ್ರ ಆಲ್ರೆಡಿ ರೈಡಿಂಗ್ ಮೂಡ್ಸ್ ಇತ್ತು ಅಂದ್ಬಿಟ್ಟು ಕೊಟ್ಟಿರೋದು ಈ ಗಾಡಿಗೆ. ಮತ್ತೆ ಈ ಗಾಡಿಲಿ ನಿಮಗೆ USB charger socket ಕೂಡ ಕೊಟ್ಟಿದ್ದಾನೆ ಈ ಗಾಡಿಲಿ. ತುಂಬಾ ಗಾಡಿಗಳಲ್ಲಿ USB charger ಸಾಕೆಟೇ ಕೊಡಲ್ಲ, USB charger ಕೊಟ್ಟಿದ್ದಾನೆ. C ಕೊಟ್ಟಿದ್ರೆ ಚೆನ್ನಾಗಿರ್ತಾ ಇತ್ತು. ಇನ್ನು ಇಂಜಿನ್ ಸ್ಪೆಸಿಫಿಕೇಶನ್ ಬಗ್ಗೆ ಹೇಳೋದಾದ್ರೆ ನಿಮಗೆ 199 cc single cylinder liquid cooled engine ಸಿಗ್ತಾ ಇರೋದು. ಮತ್ತೆ ನಿಮಗೆ 24 BHP, 18 newton meter of torque ಸಿಗ್ತಾ ಇದೆ. ನಿಮಗೆ 6 speed manual gear box ಇರೋದು ಗಾಡೀಲಿ.
ಆಯ್ತು ಬಿಡು.
ಈ ಗಾಡೀಲಿ ಟಾರ್ಕ್ ತುಂಬ ಕಮ್ಮಿ ಇದೆ ಅಂದ್ಬಿಟ್ಟು ಗಾಡೀಲಿ ಪವರ್ ಇಲ್ಲ ಅಂತ ಅಲ್ಲ, ಬಟ್ ಇನಿಷಿಯಲಲ್ಲಿ ಪವರ್ ಇರಲ್ಲ. ಮಿಡ್ ರೇಂಜು ಮತ್ತು ಟಾಪ್ ಎಂಡ್ ಇದೆಯಲ್ಲ ಮಾತ್ರ ಕ್ರೇಜಿ ಪವರ್ ಇದೆ ಮಾತ್ರ. ಮತ್ತೆ ಹಂಗೆ ಇನ್ನೊಂದು ಇಂಜಿನು ನಿಮಗೆ ಜಾಸ್ತಿ ಟ್ರಾಫಿಕಲ್ಲಿ ಓಡಿಸಿದಾಗ ಹೀಟು ಫೀಲ್ ಆಗುತ್ತೆ. ನೀವು ಹೈವೇಲೆಲ್ಲ ಓಡಿಸಿದಾಗ ಅಷ್ಟೊಂದು ಇಂಜಿನ್ ಎಲ್ಲ ಹೀಟೆಲ್ಲ ಫೀಲ್ ಆಗೋದಿಲ್ಲ. ಮತ್ತೆ ಸ್ವಲ್ಪ ವೈಬ್ರೇಷನ್ ಕೂಡ ಇದೆ, ಯಾಕಂದ್ರೆ ನಮ್ಮ ಬಜಾಜ್ ಗಾಡಿ ಅಲ್ವಾ, ವೈಬ್ರೇಷನ್ ಇದ್ದೇ ಇರುತ್ತೆ ಕಂಪಲ್ಸರಿ. ಇವ್ರು ಇದೊಂದು ಅಪ್ಗ್ರೇಡ್ ಮಾಡಲೇಬೇಕು, ಯಾವುದೇ ಗಾಡಿ ಆದ್ರೂ ವೈಬ್ರೇಷನ್ ಅಪ್ಗ್ರೇಡ್ ಮಾಡಿ. ಮತ್ತೆ ಹೇಳ್ದಂಗೆ ಇದನ್ನು ಈ ಗಾಡೀಲಿ ಆರಾಮಾಗಿ ನೀವು ಲಾಂಗ್ ರೈಡ್ ಎಲ್ಲ ಮಾಡ್ಬೋದು. ಸೀಟಿಂಗ್ ಪೊಸಿಷನ್ ತುಂಬಾ ಅಗ್ರೆಸಿವ್ ಅಂತ ಎಲ್ಲ ಏನಿಲ್ಲ. ಇನ್ನು ಗಾಡಿ ಗ್ರೌಂಡ್ ಕ್ಲಿಯರೆನ್ಸ್ ಬಗ್ಗೆ ಹೇಳೋದಾದ್ರೆ ನಿಮಗೆ 157 ಗ್ರೌಂಡ್ ಕ್ಲಿಯರೆನ್ಸ್ ಸಿಗ್ತಾ ಇದೆ ನಿಮಗೆ ಇಂಡಿಯನ್ ರೋಡ್ಸ್ಗೆ ಬೇಜಾನ್ ಅನ್ಕೊಳ್ಳಿ. ಇನ್ನು ಗಾಡಿ ಸೀಟ್ ಹೈಟ್ ಬಗ್ಗೆ ಹೇಳೋದಾದ್ರೆ ನಿಮಗೆ 810 mm seat height ಇದೆ. ನಾನು 5'4" ಇದ್ದೀನಿ ನಾನು, ನನಗೂ ಕೂಡ ಆರಾಮಾಗಿ ಮ್ಯಾನೇಜಬಲ್ ಅಂತ ಅನಿಸುತ್ತೆ. ಆರಾಮಾಗಿ ಓಡಿಸ್ಬೋದು. 5'3 ಇದ್ದವರು ಮೇಲ್ಗಡೆ ಇದ್ದವರು ಆರಾಮಾಗಿ ಓಡಿಸೋದು, 5'3 ಕೆಳಗಡೆ ಇದ್ದವರು ಯಾರು ಕೂಡ ಓಡಿಸೋದಕ್ಕಾಗೋದಿಲ್ಲ. ಮತ್ತೆ ಸೀಟ್ ಕಂಫರ್ಟ್ ಮಾತ್ರ ಸಖತ್ತಾಗಿದೆ. ಮೊದಲೇ ಬಜಾಜ್ ಗಾಡಿಗಳಲ್ವಾ, ಸೀಟ್ ಸ್ವಲ್ಪ ಕಂಫರ್ಟ್ ಸಖತ್ತಾಗಿರುತ್ತೆ. ಗಾಡಿ ಎಕ್ಸಾಸ್ಟ್ ನೋಟ್ ಕೇಳಿಸ್ಕೊಬಿಡಿ, ಸೌಂಡ್ ಮಾತ್ರ ಸಖತ್ ಬೇಸಿಯಾಗಿದೆ ಗೈಸ್. ಇನ್ನು ಫ್ಯೂಲ್ ಟ್ಯಾಂಕ್ ಕೆಪಾಸಿಟಿ ನೋಡೋದಾದರೆ ನಿಮಗೆ 13 ಲೀಟ್ರ್ ಫ್ಯೂಲ್ ಟ್ಯಾಂಕ್ ಕೆಪಾಸಿಟಿ ಸಿಗ್ತದೆ. ನನ್ನ ಅವರೇಜ್ ನಿಮಗೆ 35ರಿಂದ 40 ಕೊಡುತ್ತೆ ಅಂತ ಅಂದ್ರೂ, ನಾ 30 40 ಕೊಡಲ್ಲ, 35ನೇ ಅಂತ ಅಂದ್ಕೊಳ್ಳಿ. 30 35 ಇಂಟು 13 ಎಷ್ಟು, ಎಷ್ಟಪ್ಪ, ಓ 455 ಕಿಲೋಮೀಟ್ರ್ ಹೋಗಿದ್ದು ಬರ್ಬೋದು ನೀವು ಒಂದು ಫುಲ್ ಟ್ಯಾಂಕಲ್ಲಿ. ಸರ್ವಿಸ್ ಕಾಸ್ಟ್ ಬಗ್ಗೆ ಹೇಳೋದಾದ್ರೆ ನಿಮಗೆ 1,500ರಿಂದ 2,000 ಒಳಗಡೆ ಎಲ್ಲ ಸರ್ವಿಸ್ ಮುಗ್ದೋಗುತ್ತೆ. ಹಂಗೆ ಅಂದ್ಬಿಟ್ಟು ನೀವು ಗಾಡೀಲಿ ವೈಬ್ರೇಷನ್ ಇಲ್ಲ ಅಂತ ಅಲ್ಲ, ಗಾಡೀಲಿ ಕೂಡ ವೈಬ್ರೇಷನ್ ಇದೆ. ಗಾಡೀಲಿ ವೈಬ್ರೇಷನ್ ಕೂಡ ಅಪ್ಗ್ರೇಡ್ ಮಾಡಬೇಕಾಗಿದ್ದು ಸೇಮ್ ಅದೇ ಡೌನ್ ಗ್ರೇಡ್ ಹಂಗೇನೆ ಇದೆ ಇದರಲ್ಲಿ. TVS ಅಲ್ಲಿ ಎಷ್ಟೇ ರೇಸಿಂಗ್ ಲೆಗಸಿ ಇದ್ರೂ, ಎಷ್ಟೇ ರೇಸಿಂಗ್ ಪೆಡಿಗ್ರಿ ಇದ್ರೂ, ಬಟ್ ನಮ್ಮ ಜನಕ್ಕೆ ಒಂದು ಅಫೋರ್ಡಬಲ್ ಸ್ಪೋರ್ಟ್ಸ್ ಬೈಕ್ ಅಂತ ಅಂದರೆ ಪಲ್ಸರ್ನೇ ಕೂಡ ನೆನಪಾಗೋದು ಫಸ್ಟಾಗಿ. ಇನ್ನು ಗಾಡಿ ಆನ್ ರೋಡ್ ಪ್ರೈಸ್ ಬಗ್ಗೆ ಹೇಳೋದಾದ್ರೆ 2,22,000 ಇದೆ ಗುರು ಆನ್ the time. ಈಗ ನಾನು ಶೋರೂಮ್ ಅವ್ರಿಗೆ ಕೂಡ ಫೋನ್ ಮಾಡಿ ಕೇಳಿದೆ, ಅಯ್ಯೋ ಗಾಡಿ ಎತ್ಕೊಬರೋದು ಎತ್ಕೊಬಂದೆ, ಪೆಟ್ರೋಲ್ ಇದೆಯಾ, ಫುಲ್ ಟ್ಯಾಂಕ್ ಇದೆಯಾ, ಆದರೂ ನಾವು ಒಂಚೂರು ಒಂದು 50 ರೂಪಾಯಿಗಾದರೂ ಹಾಕ್ಸ್ಬೇಕು ಗಾಡಿ ಕೊಟ್ಟಿರೋದಕ್ಕಾದ್ರೂ. ಅಣ್ಣ 50, ಹಾಂ 50 ಆಗಿದೆ. I hope ಎಲ್ಲರೂ ಕೂಡ ವಿಡಿಯೋ ಇಷ್ಟ ಆಗಿದೆ ಅಂತ ಅನ್ಕೊಂಡಿನಿ. ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ ಅಂತ ಹೇಳ್ತಾ ride safe and be safe guys and peace. ಹಾಂ ಮಾಡಾಯಿತು, ಚೆನ್ನಾಗಿದೆ ಗಾಡಿ ಮಾತ್ರ ಕಂಡೀಷನ್.
ಒಂದಿನ ಪೂರ್ತಿ ಕೊಡ್ತೀನಿ, ಅವಾಗ ಫ್ರೀ ಇದ್ದಾಗ ಮಾಡುವಂತೆ.
ಹಾಂ ಓಕೆ, ಏನಿಲ್ಲ, thank you ಗಾಡಿ ಕೊಟ್ಟಿದ್ದಕ್ಕೆ.